ಮಂಟಪಗಳ ಪ್ರಶಸ್ತಿ ವಿಚಾರದಲ್ಲಿ ಅಪಸ್ವರ. ಕರವಲೆ ಭಗವತಿ ದೇವಾಲಯ ಸಮಿತಿಯಿಂದ ಆಕ್ಷೇಪ. ವೇದಿಕೆ ಹತ್ತಿ ವಸ್ತುಗಳನ್ನ ಹಾನಿಪಡಿಸಿದಂತ ಸಮಿತಿಯವರು ಸಮಿತಿಯವರನ್ನ ನಿಯಂತ್ರಿಸುವ ವೇಳೆ ಲಘು ಲಾಠಿ ಚಾರ್ಜ್ ಆಗಿದೆ. ಮಡಿಕೇರಿ ಗಾಂಧಿ ಮೈದಾನದಲ್ಲಿ ನಡೆದಿರೋದು ಈ ಘಟನೆ. ಪ್ರತಿಭಟನಾಕಾರರನ್ನ ನಿಯಂತ್ರಿಸುವ ವೇಳೆ ಪೊಲೀಸರಿಗೂ ಗಾಯ ಆಗಿದೆ. ಸ್ಟೇಜಿನಿಂದ ಬಿದ್ದು ಡಿವೈಎಸ್ಪಿ ಸೂರಜ್ ತಲೆಗೆ ಗಾಯ ಆಗಿದೆ. ಘಟನೆಯಲ್ಲಿ ಮತ್ತೋರ್ವ ಪೊಲೀಸ್ ಉದಯ್ಗೂ ಕೂಡ ಪೆಟ್ಟು ಬಿದ್ದಿದೆ. ಇಬ್ಬರು ಅಧಿಕಾರಿಗಳಿಗೆ ಮಡಿಕೇರಿ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ನೋಡಿ, ಸಮಿತಿಯವರನ್ನ ನಿಯಂತ್ರಿಸೋಕೆ ಅಂತ ಲಾಠಿ ಚಾರ್ಜ್ ಮಾಡಿದ್ದಾರೆ ಲಘುವಾಗಿ. ಈ ಸಂದರ್ಭದಲ್ಲಿ ತೂ ಎಲ್ರೂ ತಳ್ಳಾಡ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಕೆಳಗಡೆ ಬಿದ್ದಿರೋದು ಪೊಲೀಸರು. ಡಿವೈಎಸ್ಪಿ ಸೂರಜ್ ತಲೆಗೆ ಇದರಿಂದ ಗಾಯ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಘಟನೆಯಲ್ಲಿ ಮತ್ತೋರ್ವ ಪೊಲೀಸ್ ಉದಯ್ಗೂ ಕೂಡ ಪೆಟ್ಟು ಬಿದ್ದಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ.
ನೀವು ಫೋಟೋ ಹೊಡೆಯಕ್ಕೆ ಬಿಡ್ತಾ ಇಲ್ಲ ಯಾರ್ದು? ಹೇಳ್ತೀನಪ್ಪ, ಬೇಗ ಮುಗಿಸೋಣ. ಇಲ್ಲ, ಒಂದು ಐದು ನಿಮಿಷ. ನಮಗೂ ನಿಮ್ಮೊಟ್ಟಿಗೆ ಕುಣಿಬೇಕು ಅಂತ ಆಸೆ ಇದೆ. ನಾನು ಬರ್ತೀನಿ, ಒಂದು ನಿಮಿಷ ನೋಡವ್ರು ಒಬ್ರು ಕೆಳಗೆ ಬಿದ್ದೋದ್ರು. ಅಣ್ಣ, ಸ್ವಲ್ಪ ಹಿಂದೆ ಹೋಗು. ದಯವಿಟ್ಟು ಹಿಂದೆ ಬನ್ನಿ. ಆಯ್ತು ಆಯ್ತಣ್ಣ ಆಯ್ತಣ್ಣ, ದಯವಿಟ್ಟು ಕೆಳಗೆ ಬನ್ನಿ. ಸರ್ ಸರ್.